ಇತ್ತೀಚೆಗೆ ದೊಡ್ಡ ದೊಡ್ಡ ಅಧಿಕಾರಿಗಳು ಜನಸಾಮಾನ್ಯರಿಗೆ ಉಂಟಾಗ್ತಾ ಇರುವ ಕಷ್ಟ ನೋವುಗಳನ್ನ ನೋಡುವುದನ್ನ ತಾಳಲಾರದೆ ಜನಸಾಮಾನ್ಯರಂತೆ ಅವರು ಕೂಡ ವಿವಿಧ ಇಲಾಖೆಗಳಲ್ಲಿ ಹೋಗಿ ಅಲ್ಲಿರುವ ಅವ್ಯವಸ್ಥೆಯನ್ನ ತಿಳಿದುಕೊಳ್ಳೋಕೆ ನೇರವಾಗಿ ಜನಸಾಮಾನ್ಯರಂತೆ ಹೋಗಿ ಅಧಿಕಾರಿಗಳಿಗೆ ಬುದ್ಧಿ ಕಲಿಸೋದು ಇತ್ತೀಚೆಗೆ ನಾವು ನೋಡ್ತಾ ಇದ್ದೇವೆ. ಇಂತಹದ್ದೇ ಘಟನೆ ಇತ್ತೀಚೆಗೆ ಇಲ್ಲಿಯೂ ಕೂಡ ನಡೆದಿದೆ. ಐಎಎಸ್ ಅಧಿಕಾರಿ ನೇರವಾಗಿ ಸರ್ಕಾರಿ ಆಸ್ಪತ್ರೆಗೆ ರೋಗಿಯಂತೆ ಮಾರುವೇಷದಲ್ಲಿ ಬಂದಿದ್ದಾರೆ. ಅಲ್ಲಿ ಇಷ್ಟಕ್ಕೂ ಏನಾಯ್ತು ಅನ್ನುವಂತಹ ಕಂಪ್ಲೀಟ್ ಮಾಹಿತಿ ಮತ್ತು ವಿಡಿಯೋವನ್ನ ನೀವೇ ನೋಡಿ. ಕೇವಲ ಕುರ್ಚಿ ಮೇಲೆ ಕುಳಿತು ಅಧಿಕಾರಿಗಳಂತೆ ವರ್ತನೆ ಮಾಡೋದಷ್ಟೇ ಅಲ್ಲ, ಜನಸಾಮಾನ್ಯರಂತೆ ಬಂದು ಅವರ ಕಷ್ಟ ನೋವುಗಳಲ್ಲಿ ಸಹ ಭಾಗಿಯಾಗಿ ನಿಜವಾದ ಸಮಸ್ಯೆಗಳನ್ನ ಹುಡುಕಿ ಅದನ್ನ ಬಗೆಹರಿಸಿಕೊಳ್ಳುವಲ್ಲಿ ಇತ್ತೀಚೆಗೆ ಅಧಿಕಾರಿಗಳು ಕೂಡ ತಮ್ಮ ಶ್ರಮ ವಹಿಸ್ತಾ ಇದ್ದಾರೆ. ಹೀಗೆ ಅಧಿಕಾರಿಗಳು ಜನಸಾಮಾನ್ಯರ ಉತ್ತಮ ಜೀವನವನ್ನ ಉತ್ತಮ ಮಟ್ಟಕ್ಕೆ ತರೋಕೆ ಪ್ರಯತ್ನಿಸ್ತಾ ಇರೋದು ಇದು ಒಳ್ಳೆಯ ಕೆಲಸ ಅನ್ನುವ ನಿಮ್ಮ ಅಭಿಪ್ರಾಯವಾಗಿದೆ. ಮತ್ತು ಅಧಿಕಾರಿಗಳಿಗೆ ಹೀಗೆ ಬುದ್ಧಿ ಕಲಿಸೋಕೆ ಪ್ರಯತ್ನ ಮಾಡ್ತಾ ಇರೋದು ಒಳ್ಳೆಯದು ಅನ್ನೋದಾದ್ರೆ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ. ಇಷ್ಟಕ್ಕೂ ಯಾವ ಐಎಎಸ್ ಅಧಿಕಾರಿಯು ಎಲ್ಲಿ ಯಾವ ಸರ್ಕಾರಿ ಆಸ್ಪತ್ರೆಗೆ ಸಾಮಾನ್ಯ ರೋಗಿಯಂತೆ ಭೇಟಿ ನೀಡಿದ್ದಾರೆ ಅನ್ನುವ ಕಂಪ್ಲೀಟ್ ವಿಡಿಯೋ ನೋಡೋಣ ಬನ್ನಿ. ಮಹಿಳಾ ಐಎಎಸ್ ಅಧಿಕಾರಿಯೊಬ್ಬರು ರೋಗಿಯಂತೆ ಸರ್ಕಾರಿ ಆಸ್ಪತ್ರೆಗೆ ತೆರಳಿ ಅಲ್ಲಿನ ಅವ್ಯವಸ್ಥೆಯನ್ನ ಬಯಲು ಮಾಡಿ ಸಿಬ್ಬಂದಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸಾಮಾನ್ಯವಾಗಿ ಕೆಲವು ಸರ್ಕಾರಿ ಆಸ್ಪತ್ರೆಗಳ ಅವ್ಯವಸ್ಥೆಯ ಬಗ್ಗೆ ಎಲ್ಲರಿಗೂ ತಿಳಿದಿದೆ. ಸರ್ಕಾರಿ ಆಸ್ಪತ್ರೆಗಳು ಅಂತ ಅಂದ್ರೆ ಸಾಕು, ಮೂಗು ಮುರಿಯುವವರು ಹೆಚ್ಚಾಗಿದ್ದಾರೆ. ಇದಕ್ಕೆ ಕಾರಣ ಅಲ್ಲಿ ದುಡ್ಡು ಬಿಚ್ಚದೆ ಯಾವ ಕೆಲಸವೂ ನಡೆಯದು ಎಂಬ ಆರೋಪ. ಇದಲ್ಲದೆ ಟಾಯ್ಲೆಟ್, ಬೆಡ್ ಅಥವಾ ವಾರ್ಡ್ ಎಲ್ಲ ಸೇರಿದಂತೆ ಯಾವುದು ಸ್ವಚ್ಛವಾಗಿರೋದಿಲ್ಲ. ಹಾಗೂ ರೋಗಿಗಳೊಂದಿಗೆ ಸಿಬ್ಬಂದಿಯ ವರ್ತನೆ, ವೈದ್ಯರ ನಿರ್ಲಕ್ಷ್ಯ ಸೇರಿದಂತೆ ಸಾಕಷ್ಟು ಕಾರಣಗಳಿಂದ ಕೆಲ ಸರ್ಕಾರಿ ಆಸ್ಪತ್ರೆ ಮೇಲೆ ಜನರಿಗೆ ಭರವಸೆ ಇಲ್ಲ. ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಜೀವದ ಮೇಲಿನ ಆಸೆಯನ್ನೇ ಬಿಡಬೇಕೆನ್ನುವ ಭಯ ಜನರಲ್ಲಿದೆ. ಆಸ್ಪತ್ರೆಗಳ ಅವ್ಯವಸ್ಥೆ ಬಗ್ಗೆ ದೂರು ನೀಡಿದ್ರು ಕೂಡ ಮೇಲಧಿಕಾರಿಗಳು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದ್ರೆ ಕೆಲ ಅಧಿಕಾರಿಗಳು ಮಾತ್ರ ಕೆಲವೇ ಕೆಲ ಅಧಿಕಾರಿಗಳು ಮಾತ್ರ ಈ ವಿಚಾರದಲ್ಲಿ ತುಂಬಾ ವಿಭಿನ್ನವಾಗಿ ನಿಲ್ತಾರೆ. ಜನರ ಕಷ್ಟಗಳನ್ನ ನೋಡಿ ಬೆಳೆದ ಅಧಿಕಾರಿಗಳು ತಮ್ಮ ಆಡಳಿತಾವಧಿಯಲ್ಲಿ ವ್ಯವಸ್ಥೆಗೆ ಚುರುಕು ಮುಟ್ಟಿಸುವ ಕೆಲಸ ಮಾಡ್ತಾರೆ. ಅದೇ ರೀತಿ ಮಹಿಳಾ ಐಎಎಸ್ ಅಧಿಕಾರಿಯೊಬ್ಬರು ತಮ್ಮ ಮುಖವನ್ನ ಮುಚ್ಚಿಕೊಂಡು ರೋಗಿಯಂತೆ ಆಸ್ಪತ್ರೆಗೆ ಹೋಗಿ ದಿಢೀರ್ ತಪಾಸಣೆ ಮಾಡಿ ಅಲ್ಲಿದ್ದ ಸಿಬ್ಬಂದಿಗೆ ಶಾಕ್ ನೀಡಿದ್ದಾರೆ. ಈ ಘಟನೆ ಉತ್ತರ ಪ್ರದೇಶದ ಫಿರೋಜಾಬಾದ್ ಜಿಲ್ಲೆಯಲ್ಲಿ ನಡೆದಿದೆ. ಫಿರೋಜಾಬಾದ್ನಲ್ಲಿರುವ ದೀದಾಮಾಯಿ ಆರೋಗ್ಯ ಕೇಂದ್ರದಲ್ಲಿ ರೋಗಿಗಳು ಎದುರಿಸುತ್ತಿರುವ ತೊಂದರೆಗಳು ಮತ್ತು ಅನಾನುಕೂಲಗಳ ಬಗ್ಗೆ ಜಿಲ್ಲಾಧಿಕಾರಿ ಕಚೇರಿಗೆ ಹಲವು ದೂರುಗಳು ಬಂದಿದ್ವು. ಬೆಳಿಗ್ಗೆ ಹತ್ತು ಗಂಟೆಯಾದರೂ ವೈದ್ಯರು ಸಿಗ್ತಾ ಇಲ್ಲ ಅಂತ ಹಲವರು ದೂರಿದ್ರು. ಇದನ್ನ ಗಂಭೀರವಾಗಿ ಪರಿಗಣಿಸಿದ Firozabad sub divisional magistrate S D M Kritiraj ಆಸ್ಪತ್ರೆಗೆ ದಿಢೀರ್ ಭೇಟಿ ತಪಾಸಣೆ ನಡೆಸೋಕೆ ನಿರ್ಧರಿಸಿದ್ರು. ಈ ಕ್ರಮದಲ್ಲಿ ಕೃತಿರಾಜ್ ಅವರು ರೋಗಿಗಳಂತೆ ಮಾಸ್ಕ್ ಅನ್ನ ಧರಿಸಿ ವೈದ್ಯರ ತಪಾಸಣೆಗಾಗಿ ಆಸ್ಪತ್ರೆಗೆ ತೆರಳಿದ್ರು. ಆದ್ರೆ ವೈದ್ಯರ ವರ್ತನೆ ಸರಿಗಿಲ್ಲ ಎಂಬುದು ಅಧಿಕಾರಿ ಕೃತಿಗೆ ಅರಿವಾಗಿದೆ. ಇದಲ್ಲದೆ ಆಸ್ಪತ್ರೆಯ ಮೆಡಿಕಲ್ ಸ್ಟಾಕ್ ಸ್ಟೋರ್ನಲ್ಲಿ ಹಲವು ಔಷಧಿಗಳು ಅವಧಿ ಮೀರಿರೋದು ಕಂಡುಬಂದಿದೆ. ಹಾಜರಾತಿ ದಾಖಲಾತಿಯನ್ನ ಪರಿಶೀಲಿಸಿದಾಗ ರಿಜಿಸ್ಟರ್ನಲ್ಲಿ ಕೆಲವು ಸಹಿಗಳಿದ್ದು ಅವರು ಆಸ್ಪತ್ರೆಯಲ್ಲಿ ಇಲ್ಲದೆ ಇರೋದು ಬಯಲಾಗಿದೆ. ಅಲ್ಲದೆ ಕರ್ತವ್ಯದಲ್ಲಿದ್ದ ಸಿಬ್ಬಂದಿಯೂ ಸಹ ಸರಿಯಾಗಿ ಸೇವೆ ಸಲ್ಲಿಸ್ತಾ ಇಲ್ಲ ಎಂಬುದನ್ನ ತಿಳಿದು ಎಲ್ಲರನ್ನ ಕೃತಿರಾಜ್ ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ತಪಾಸಣೆ ಬಳಿಕ ಮಾಧ್ಯಮದವರಿಗೆ ಮಾಹಿತಿ ನೀಡಿದ ಐಎಎಸ್ ಅಧಿಕಾರಿ ಕೃತಿ, ನಾಯಿ ಕಡಿತಕ್ಕೆ ಚುಚ್ಚುಮದ್ದು ನೀಡೋಕೆ ಹತ್ತು ಗಂಟೆ ಕಳೆದ್ರೂ ವೈದ್ಯರು ಲಭ್ಯರಿಲ್ಲ ಎಂದು ದೂರು ಬಂದಿತ್ತು. ಹಾಗಾಗಿ ಮಾರುವೇಷದಲ್ಲಿ ಆಸ್ಪತ್ರೆಗೆ ಹೋಗಿದ್ದೆ. ವೈದ್ಯರ ಬಳಿ ಹೋದಾಗ ಅವರ ನಡವಳಿಕೆ ಚೆನ್ನಾಗಿರ್ಲಿಲ್ಲ. ಜೊತೆಗೆ ದಾಸ್ತಾನಿನಲ್ಲಿರುವ ಬಹುತೇಕ ಔಷಧಿಗಳ ಅವಧಿ ಮುಗಿದಿದ್ದು ಸ್ವಚ್ಛತೆಯನ್ನು ಕೂಡ ಸರಿಯಾಗಿ ನಿರ್ವಹಿಸ್ತಾ ಇಲ್ಲ ಎಂದರು. ಹಾಗಾಗಿ ಸರ್ಕಾರಿ ಆಸ್ಪತ್ರೆಯ ಸ್ಥಿತಿಗತಿ ಕುರಿತು ಶೀಘ್ರವೇ ವರದಿ ಕಳುಹಿಸೋದಾಗಿ ತಿಳಿಸಿದ್ದಾರೆ. ಸದ್ಯ ಐಎಎಸ್ ಅಧಿಕಾರಿಯೊಬ್ಬರು ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು ಸಾಮಾನ್ಯ ರೋಗಿಯಂತೆ ಸರ್ಕಾರಿ ಆಸ್ಪತ್ರೆಯಲ್ಲಿ ತಪಾಸಣೆ ನಡೆಸ್ತಾ ಇರುವ ವಿಡಿಯೋ ತುಣುಕು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಈ ವಿಡಿಯೋ ನಿಮ್ಗೆ ಅನ್ಸ್ತು ಅನ್ನೋದನ್ನ ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.